ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಈಗ ನೋಡಿ ಅಸ್ಥಿ ಪಂಜರ ಏನೋ ನೋಡಿ, ಈಗ ಧರ್ಮಸ್ಥಳದ ಒಂದು ನಮ್ಮ ಈ ಸೌಜನ್ಯ ಕೇಸ್ ಪ್ರಕರಣದಲ್ಲಿ ತನಿಖೆ ಅಂತೂ SIT ತನಿಖೆ ತುಂಬ ಶುರುವಾಗಿದ್ದಂತೂ ಈಗಾಗಲೇ ತುಂಬ ದಿನಗಳಿಂದ ಓಡ್ತಾ ಇದೆ. ಆಲ್ರೆಡಿ ಒಂದು ವಾರದಿಂದ ತನಿಖೆ ತುಂಬ ಜೋರಾಗಿ ನಡೀತಾ ಇದೆ, ಇಲ್ಲ ಅಂತಲ್ಲ. ಹಾಗಾದರೆ ನೆಕ್ಸ್ಟು ತನಿಖೆ ಶುರುವಾದಮೇಲೆ ಅಸ್ಥಿ ಪಂಜರನು ಕೂಡ ಈಗ ಸಿಕ್ಕಿದೆ. ಅಸ್ಥಿ ಪಂಜರ ಯಾರದ್ದು ಮತ್ತು ಹೇಗೆ ಕಂಡುಹಿಡಿತಾರೆ, ಈ DNA test ಮಾಡುವಾಗ ಹೇಗೆಲ್ಲ ನೋಡಿ, ಈಗ ಒಂದು ಅಲ್ಲಿ ಸಿಕ್ಕಿರ್ತಕ್ಕಂಥ ತಲೆಬುರುಡೆ ಸಮೇತ ಸಿಕ್ಕಿಲ್ಲ, ಎಲ್ಲೋ ಒಂದೊಂದು ಪಾಯಿಂಟ್ ಅಷ್ಟೇ, ಒಂದೊಂದು ಮೂಳೆಗಳು ಎಲ್ಲೋ ಅಷ್ಟಷ್ಟು ಮೂಳೆಗಳು ಸಿಕ್ಕಿದೆ, ಕೈಯೋ ಕಾಲದ ಮೂಳೆಗಳಷ್ಟೇ. ಅದು ಬಿಟ್ಟರೆ ಮತ್ತೆ ಇನ್ನೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಇನ್ನೂ ಬೇರೆ ಬೇರೆ ಪಾಯಿಂಟ್ ಇಕ್ಕಿರ್ತಾರಲ್ಲ, 13, 14, 6, 7 ಅಂತ ಈ ಥರ ಪಾಯಿಂಟ್ ಇಕ್ಕಿರೋ ಕಡೆ ಎಲ್ಲ ಇನ್ನೂ ಗುಂಡಿ ತೆಗೆದು ತೋಡ್ತಾ ಇದ್ದಾರೆ. ಆದರೆ ಗುಂಡಿ ತೆಗೆದು ತೋಡೋದ್ಮೇಲೆ ನೆಕ್ಸ್ಟು ಅಕಸ್ಮಾತ್ ಸಿಕ್ಬಿಡುತ್ತಾ ಅಸ್ಥಿಪಂಜರಗಳು ಎಲ್ಲ ಕಡೆ ಸಿಗುತ್ತಾ? ಮತ್ತು ಅಲ್ಲಿ ಏನಾಗಿರುತ್ತೆ ಅಂತಂದರೆ ನೋಡಿ, ಅಸ್ಥಿಪಂಜರವನ್ನು ಅಗಿಯೋ ಒಂದು ಗುಂಡಿ ಏನಿರುತ್ತೆ, ಆ ಗುಂಡಿ ಕಡೆನೇ ಈಗ ನೋಡಿ ನಮ್ಮ ಏನು ಇವ್ರು ಏನಿರ್ತಾರೆ, ಹೆಣಗಳನ್ನ ಊತಿರ್ತಕ್ಕಂಥದ್ದು ಅದು ಏನಿರ್ತಾನೆ ಅವನಿಗೆ ಅದು ಜ್ಞಾಪಕ ಶಕ್ತಿ ಕಮ್ಮಿ ಇರುತ್ತೆ ಅನ್ಕೋತೀನಿ. ಯಾಕೆ ಅಂತಂದರೆ ಹಿಂದೆ ಎಲ್ಲ ಅವನು ಎಷ್ಟು ವರ್ಷಗಳಾಗಿತ್ತು ಹೆಣಗಳನ್ನ ಊತಿ, ಮತ್ತು ಈಗ ಅದು ಸಡನ್ಲಿ ಜ್ಞಾಪಕ ಬರಲ್ಲ. ಇಂಥ ಜಾಗದಲ್ಲೇ ಸಡನ್ಲಿ ನೋಡಿ, ಸಡನ್ಲಿ ಇಂಥ ಜಾಗನೇ ಊತಿದ್ದೀನಿ, ಅಲ್ಲಿ ಒಂದು ಪ್ಲೇಸ್ ಗೊತ್ತಾಗ್ಬೋದಷ್ಟೇ, ಇಂಥ ಏರಿಯಾ ಅಂತ. ಆದರೆ ಅಂಥ ಪ್ಲೇಸಲ್ಲಿ ಹೋಗಿ ಇಂಥ ಒಂದು ಬೀದಿ ಸ್ಟ್ರೀಟ್ ಅಂತ ಇರುತ್ತೆ, ಒಂದು ಬೀದಿ ಒಂದು ನೆಲ ಅಂತಿರುತ್ತೆ, ಆ ನೆಲದಲ್ಲೇ ನಾನು ಊತಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಅವ್ನಿಗೆ ಗೊತ್ತಾಗಲ್ಲ. ಈಗಾಗಲೇ ಒಂದು ಸಿಕ್ಕಿದೆ, ಅಕಸ್ಮಾತ್ ಅದು ಸೌಜನ್ಯದಿಂದ ಇಲ್ಲ ಬೇರೆಯವ್ರದ ಅಂತ ಕೂಡ ಕಂಡುಹಿಡಿಯೋದು ಕೂಡ ತುಂಬ ಕಷ್ಟ ಇದೆ. ಬೇರೆಯವ್ರದ್ದಾದ್ರೂ ಕೂಡ ಕಂಡುಹಿಡಿಬೋದು, ಆದರೆ ಇಂಥ ವ್ಯಕ್ತಿದ ಅಂತ ಕೂಡ ಸ್ವಲ್ಪ DNA ಟೆಸ್ಟಲ್ಲಿ ಹೇಗೆ ಕಂಡುಹಿಡಿತಾರೆ ಅನ್ನೋದು ನೆಕ್ಸ್ಟ್ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈಗ ನೋಡಿ ಏನಂತಂದರೆ, ಈಗ ಇಲ್ಲಿ ವಿಷಯ ನೀವು ತಿಳ್ಕೊಬೇಕಾಗಿರೋದು ಏನಂದರೆ, ಈಗ DNA ಟೆಸ್ಟಲ್ಲಿ ಮುಂದೆ ಈಗ ತೊಗೊಂಡೋಗ್ತಾರೆ, ಎಲ್ಲಿ ಒಂದು ಮೆಡಿಕಲ್ ಲ್ಯಾಬ್ಗೆ ತೊಗೊಂಡೋಗ್ತಾರೆ. ಮೆಡಿಕಲ್ ಲ್ಯಾಬ್ಗೆ ತೊಗೊಂಡೋದ್ಮೇಲೆ ಅಲ್ಲಿ ಏನು ನಡೆಯುತ್ತೆ, ಅಲ್ಲಿ ಮೆಡಿಕಲಲ್ಲಿ ನಿಮ್ಗೆ ಕೆಲವ್ರು ಗೊತ್ತಿರುತ್ತೆ, ಕೆಲವ್ರು ಗೊತ್ತಿರಲ್ಲ. ಗೊತ್ತಿಲ್ಲದೆ ಇರೋದು ಏನಂತಂದರೆ, ಈಗ ನೋಡಿ ಅಲ್ಲಿ ಮೆಡಿಕಲ್ ಟೆಸ್ಟಿಗೆ ತೊಗೊಂಡಾಗ ಇಂಥ ಒಂದು ಲ್ಯಾಬ್ ಅಂತಿರುತ್ತೆ. ಆ ಲ್ಯಾಬ್ಗೆ ತೊಗೊಂಡೋದಾಗಲೇ ಇಂಥ ಒಂದು ಡಿಪಾರ್ಟ್ಮೆಂಟು, ಒಂದು ನಮ್ಮನ್ನು ಏನು ಈಗ ನಮಗೊಂದು ಈಗ ಮಾನಸಿಕ ಡಿಪಾರ್ಟ್ಮೆಂಟು, ಕೆಲವೊಬ್ಬೊಬ್ಬರಿಗೆ ಇನ್ನು ಮೆಡಿಸಿನ್ ಡಿಪಾರ್ಟ್ಮೆಂಟು, ಕೆಲವೊಬ್ಬರಿಗೆ ಮೂಳೆ ಚಿಕಿತ್ಸಾ ವಿಭಾಗ ಅಂತ ಏನು ಕರಿತೀವಿ, ಆ ಲ್ಯಾಬ್ಗೆ ಮೆಡಿಕಲ್ ರಿಪೋರ್ಟರ್ಗೆ ತೊಗೊಂಡೋಗಿ ಈಗ ನಿಯರ್ ಬೈ ನೋಡಿ, ಅಲ್ಲಿ ಧರ್ಮಸ್ಥಳ ನಿಯರ್ ಬೈ ಹಾಸ್ಪಿಟಲ್ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲು ಇವ್ರು ಇರ್ತಾರೆ. ಯಾರಂತಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ಬೆಳ್ತಂಗಡಿ ನಿಯರ್ ಬೈ ಮಂಗಳೂರು ಆಗ್ಬೋದು, ಇಲ್ಲ ಜಿಲ್ಲಾ ಮಂಗಳೂರಿಗೆ ಅಲ್ಲಿಗೆ ತೊಗೊಂಡೋಗ್ಬೋದು. ಮಂಗಳೂರು ಇದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಮಂಗಳೂರೇ ಸೆಂಟ್ರಲ್ ಬರುತ್ತೆ, ಅಲ್ಲಿಗೆ ತೊಗೊಂಡೋಗ್ಬೋದು. ತಗೊಂಡು ಹೋದರೆ ಅಕಸ್ಮಾತು ಯಾವ ರೀತಿ ಕಂಡುಹಿಡಿತಾರೆ, ಈಗ ನೋಡಿ SIT ತನಿಖೆಯವರು ಏನು ಯಾವ ರೀತಿ ತನಿಖೆ ಮಾಡಬೇಕು ಮಾಡಿದ್ದಾರೆ. ಹಾಗಾದರೆ ಮುಂದೆ ಎಲ್ಲೋಗುತ್ತೆ ಈ ಕೇಸ್ ಅನ್ನೋದು ಕೂಡ ಎಲ್ಲರೂ ಈಗ ತಿರುಗಿ ನೋಡ್ತಾ ಇರುವಂಥ ಒಂದು ಸುದ್ದಿ ಅಂತಾರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೋಗುತ್ತೆ ಈ ಕೇಸು ನೋಡಿ. ಅಕಸ್ಮಾತು ಸೌಜನ್ಯನ ಯಾರು ಕೊಲೆ ಮಾಡಿದರೆ ಅನ್ನೋದು ಇದು ಕೂಡ ತಿಳಿದು ಬರ್ತಾ ಇಲ್ಲ, ಯಾರು ಕೂಡ ಅದ್ರ ಬಗ್ಗೆ ಯಾರು ಕೂಡ ವಿಷಯ ಎತ್ತುತ್ತಾ ಇಲ್ಲ. ಯಾಕೆಂತಂದರೆ ಈ ಕೊಲೆಗಾರ ಮಾತ್ರ ನಾನು ಹಿಂಗೆ ಶವ ಓದಿದ್ದೆ ಅಂತ ಬಂದಿದ್ದೀನಿ, ಆದರೆ ಸೌಜನ್ಯಿಂದ ಅಂತ ಮಾತ್ರ ಹೇಳ್ತಾ ಇಲ್ಲ ಅವನಷ್ಟೇ. ಅಕಸ್ಮಾತ್ ನೋಡಿ ಇವರು ಅಲ್ಲಿ ಆ ಕಡೆ ನಿಯರ್ ಬೈ ಪಂಚಾಯಿತಿ ಉಪ ಅಧ್ಯಕ್ಷ ನೋಡಿ, ಮಾಜಿ ಅಧ್ಯಕ್ಷ ಅಂತ ಇವರು ಪಂಚಾಯಿತಿ ಯಾರೋ ಕೇಶವಗೌಡ ಅಂತ ನಾನು ನೋಡಿದೆ. ಅವ್ರ ಬಗ್ಗೆ ಮಾತ್ರ ಒಂದು ಇನ್ಫಾರ್ಮೇಷನ್ ಹೇಳೋದಾದ್ರೆ ಅವ್ರು ಹೇಳ್ತಾ ಇದ್ದಾರೆ, ಈಗ ಏನಂತ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಈ ವ್ಯಕ್ತಿ ಈಗ ಯಾರಿದ್ದಾರೆ ನೋಡಿ, ಈಗ ಈ ವ್ಯಕ್ತಿ ಬಂದಿದ್ದಾನಲ್ಲ, ಮುಖ ಬುರ್ಕ ಹಾಕೊಂಡಿರೋ ವ್ಯಕ್ತಿ, ಅವನ ಹೆಸರು ಅಂತಂದರೆ ಭೀಮಾ ಅಂತಕ್ಕಂಥ ವ್ಯಕ್ತಿ, ಕೊಲೆಗಾರ ನಾನು ಈ ಥರ ಅಂತ ತಾನೇ ಒಪ್ಕೊಂಡು ಬಂದಿದ್ದಾನೆ. ಬಂದಿರೋನು ಕೂಡ ಏನು ಹೇಳ್ತಾ ಇದ್ದಾನೆ ಅಂತಂದರೆ, ಅವ್ನು ಕೊಲೆ ಮಾಡಿ ಅವ್ನ ವ್ಯಕ್ತಿ ಮೇಲೆ ಆಪಾದನೆ ಏನು ಮಾಡ್ತಾ ಇದ್ದಾನೆ ಇವನು ಕೇಶವಗೌಡ ಪಂಚಾಯಿತಿ ಉಪಾಧ್ಯಕ್ಷ ಅನ್ನೋನು ಏನು ಮಾಡ್ತಾ ಇದ್ದಾನೆ ಅಂದರೆ, ಇಲ್ಲ ಈ ವ್ಯಕ್ತಿ ಹೆಣದ ಮೇಲೆ ಅಂದರೆ ಹೆಣದ ಮೇಲೆ ಬಿದ್ದಿರೋ ಕಾಸು ಹಾಯ್ಕೋತಿದ್ದ, ಒಡವೆಗಳನ್ನ ಹಾಯ್ಕೋತಿದ್ದ ಅಂತ ಹೇಳ್ತಿದ್ದಾರೆ. ನೋಡಿ, ಹೆಣದ ಮೇಲೆ ಬಿದ್ದಿರೋ ಕಾಸು ಒಡವೆಗಳನ್ನ ಹಾಯ್ಕೊಳಕ್ಕಾಗುತ್ತಾ? ಕಾಸೇನೋ ಚಿಲ್ಲರೆ ಕಾಸು ಬಿಡಿ ಹಾಯ್ಕೋತಿದ್ದ, ಆದರೆ ಒಡವೆಗಳೆಲ್ಲ ಎಲ್ಲೇ ಎಸೀತಾರೆ ಹೆಣದ ಮೇಲೆ? ಹೆಣದ ಮೇಲೆ ಏನಾದರೂ ಒಡವೆಗಳೆಲ್ಲ ಎಸೆಯೋದು ಅಷ್ಟು ಈಸಿಯನ್ನು ಆಗೋದು ಇಲ್ಲ. ಆದರೆ ಈ ವ್ಯಕ್ತಿ ಹೇಳ್ತಾ ಇರೋದು ಆ ಥರ. ನೋಡಿ, ಹಿಂಗಾದಾಗ ಸ್ನೇಹಿತರೆ ಏನು ಮಾಡಬೇಕು ಅಂತ ಕೂಡ ಅವ್ರಿಗೂ ಕೂಡ ದೋಚ್ತಾ ಇಲ್ಲ. ಈಗ ನೋಡಿ, ಎಷ್ಟೋ ಕೆಲವು ನೀವು ನೋಡ್ತಾ ಇರ್ತೀರಾ, ಅವರು ಈ ಕೇಸನ್ನು ಮುಚ್ಚಾಕಬೇಕು ಅಂತಲೂ ಕೂಡ ಎಷ್ಟೋ ಜನ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಈ ವಿಷಯದಲ್ಲಿ. ಆದರೆ ಮುಂದೆ ಏನಾಗುತ್ತೋ ಅನ್ನೋದು ಕೂಡ ಇನ್ನೂ ಕಾದ್ ನೋಡಬೇಕು. ಈಗ ನಿಜವಾಗ್ಲೂ ಕೂಡ ಅಲ್ಲಿ ಪಂಚಾಯಿತಿ ಉಪಾಧ್ಯಕ್ಷ ಆಗಲಿ, ಅಧ್ಯಕ್ಷ ಆಗಲಿ, ಅಲ್ಲಿ ಸುತ್ತಮುತ್ತಿನ ಒಂದು ಸ್ಥಳೀಯರು ಅಂತ ನಾವೇನು ಕರಿತೀವಿ, ಎಷ್ಟೋ ಜನ ಭಯಗೊಂಡ್ಬಿಟ್ಟಿದ್ದಾರೆ. ಒಂದು ಲೆವೆಲ್ಗಂತೂ ಸಖತ್ ಭಯ ಆಗ್ಬಿಟ್ಟಿದೆ ಅವ್ರಿಗೆ. ಏನು ಮಾಡೋಕ್ಕಾಗ್ತಾ ಇಲ್ಲ, ನಾನು ಏನು ಮಾಡಲಿ ಏನು ಮಾಡಲಿ ಅಂತ ಸಖತ್ ಭಯ ಆಗಿರೋದ್ರಿಂದ ಕೆಲವು ಅವ್ರವ್ರ ಮಕ್ಕಳದು ಒಂದೇನಾದರೂ ಕಂಡುಹಿಡಿಬೋದಾ? ಕೆಲವ್ರು ನೋಡಿ ಎಷ್ಟೋ ಸಾವಿರಾರು ಹೆಣ್ಗಳನ್ನ ಉಳ್ತಾರೆ ಅಂತಂದರೆ ಏನು ತಮಾಷೆನ? ಸಾವಿರಾರು ಹೆಣ್ಗಳನ್ನ ಎಲ್ಲಿ ಆಗುತ್ತಾ ನಿಜವಾಗ್ಲೂ ಅದೆಲ್ಲ? ಮತ್ತು ಆ ಸಾವಿರಾರು ಹೆಣ್ಗಳನ್ನ SIT ತನಿಖೆ ನಿಜವಾಗ್ಲೂ ಕಂಡುಹಿಡಿದೇ ಬಿಡುತ್ತಾ? ಮತ್ತು ಇನ್ನೊಂದು ಏನಂತಂದರೆ, ಈಗ ನೋಡಿ ಕಂಡಿರ್ತಕ್ಕಂಥ ಅಸ್ಥಿ ಪಂಜರ ಒಂದು ಸಿಕ್ಕಿದೆ, ಆ ಸಿಕ್ಕಿರೋದ್ರಿಂದ ನೆಕ್ಸ್ಟ್ ಈಗ SIT ತನಿಖೆ ನೆಕ್ಸ್ಟ್ ಮೆಡಿಕಲ್ ಡಿಪಾರ್ಟ್ಮೆಂಟ್ ಕೊಟ್ಟಾಗ ಆ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ರಿಪೋರ್ಟ್ ಏನು ಬರುತ್ತೆ ಮತ್ತು ಯಾರದು ಇದು. ಈಗ ಅಸ್ಥಿ ಪಂಜರದಲ್ಲಿ ನೋಡಿ, ತಲೆ ಬುರುಡೆ ಸಮೇತ ಅಸ್ಥಿ ಪಂಜರದಲ್ಲಿ ಎಲ್ಲ ಪೂರ್ತಿ ಸಿಕ್ಕಿಲ್ಲ. ಈಗ ನಮ್ಮ ಒಂದು ಶ್ವಾಸಕೋಶ ಭಾಗ ಅಂತ ಏನು ಕರಿತೀವಿ, ಆ ಸೈಡು ಏನು ಅದೇನೋ ದಗರಿ ಮೂಳೆ ಅಂತೆಲ್ಲ ನಾವು ಕರಿತೀವಿ, ಅದನ್ನೆಲ್ಲ ಏನು ಜಾಸ್ತಿ ಸಿಕ್ಕಕ್ಕೆ ಹೋಗಿಲ್ಲ. ಅಲ್ಲಿ ಏನೋ ಕೈ ಕಾಲ್ದು ಒಂದಷ್ಟು ಭಾಗ ಸಿಕ್ಕಿರ್ಬೋದಷ್ಟೇ. ಸಿಕ್ಕಿದ್ರು ಕೂಡ ಈ DNA ಟೆಸ್ಟಲ್ಲಿ, ಅದು DNA test ಅಂತ ಮಾಡಿದಾಗ ಮೇಯ್ನು ಬ್ಲಡ್ ಬೇಕಾಗುತ್ತೆ ಅಲ್ಲಿ. ಮೇಯ್ನ್ ಬ್ಲಡ್ ಇದ್ದರೆ ಇನ್ನೂ ಈಸಿಯಾಗಿ ಕಂಡುಹಿಡ್ಬೋದು. ಬಟ್ ಅಲ್ಲಿ ಬರೀ ಮೂಳೆ ಇರೋದ್ರಿಂದ ಮೂಳೆಗಳು ಎಲ್ಲ ಅಲ್ಲಿ ಸೌದೋಗಿರುತ್ತೆ ಬಿಡಿ. ಮೂಳೆಗಳೆಲ್ಲ ಆಲ್ರೆಡಿ ಎಲ್ಲ ಹುಳಗಳು ತಿನ್ನುವಷ್ಟರಲ್ಲೂ ಸೌದೋಗ್ಬಿಟ್ಟಿರುತ್ತೆ. ಅದು ಏನೋ ಒಂದು ಸಣ್ಣ ಪುಟ್ಟ ಕಡ್ಡಿಗಳ ಥರ ಒಂದು ನರಗಳು ಮೂಳೆ ಇರುತ್ತಲ್ಲ, ಆ ರೀತಿ ಇರುತ್ತಷ್ಟೇ. ಆದರೆ ಮುಂದೆ DNA ಟೆಸ್ಟಲ್ಲಿ ಮೆಡಿಕಲ್ ಲ್ಯಾಬಲ್ಲಿ ಇದೇ ರೀತಿ ಟೆಸ್ಟ್ ಮಾಡಬೇಕು, ಇದೇ ರೀತಿ ಕಂಡುಹಿಡಿಬೇಕು ಅಂತ ಏನಾದರೂ ಗೌರ್ಮೆಂಟ್ ಏನಾದರೂ ಅಪ್ರೂವ್ಡ್ ಕೊಟ್ಟರೆ, ಇನ್ನು ಸುದ್ದಿ ಏನಾದರೂ ದೊಡ್ಡ ಮಟ್ಟದಲ್ಲಿ ಹೋದರೆ ಕಂಡುಹಿಡಿಬೋದಂತೆ ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಏನಾದರೂ ಕಂಡುಹಿಡಿಯೋಕ್ಕಾಗಲ್ಲ ಇದನ್ನು. ಇದು ಈಗಾಗಲೇ ನೋಡಿ ಇವ್ರ ಬಾಡಿ ಎಲ್ಲ ಫುಲ್ಲು ಹೋಗ್ಬಿಟ್ಟಿದೆ ಎಲ್ಲ. ನೋಡಿ ನೋಡಿ ನಮ್ಮ ದೇಹ ಅಂತ ಬಂದರೆ ಎಲ್ಲ ಹುಳಗಳೆಲ್ಲ ಮೇಯ್ಕೊಂಡ್ಬಿಡುತ್ತೆ ನೋಡಿ. ನಮ್ಮನ್ನೇ ಆಗಲಿ ನಿಮ್ಮನ್ನೇ ಆಗಲಿ ಯಾರೇ ಆಗಲಿ ಹೂತು ಹಾಕಿದ್ಮೇಲೆ ಹುಳಗಳು ಮೇಯ್ಕೊಳ್ಳುತ್ತೆ ಅಷ್ಟೇ. ಹುಳ ಅಲ್ಲಿ ದೇಹದಲ್ಲಿ ಬೇರೆ ಇನ್ನೇನು ಸಿಗಲ್ಲ, ಅಲ್ಲಿ ಮೂಳೆಗಳು ಬಿಟ್ಟರೆ ಬೇರೆ ಏನೇನು ಸಿಗಲ್ಲ. ಯಾಕೆಂದರೆ ಮೂಳೆಗಳನ್ನ ಯಾರ ಕೈಲೂ ತಿನ್ನೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ನಾವು ಅಷ್ಟೇ ಒಂದು ಚಿಕನ್ ಮಾಂಸ ತಿಂದಾಗ ಮೂಳೆ ತಿಂತೀವ, ಮೂಳೆ ಏನು ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ, ಎಸ್ದು ಬಿಡ್ತೀವಲ್ಲ. ಅದೇ ರೀತಿ ಇದು ಅಷ್ಟೇ. ಅಲ್ಲಿ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ನಾವು ಸತ್ತ ಮೇಲೆ ಹುಳಗಳು ಮೇಯ್ಕೊಳ್ಳುತ್ತೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಆದರೆ ನೋಡಿ, ಇನ್ನೊಂದು ಏನು ವಿಷಯ ಅಂತಂದರೆ, ಈಗ DNA ಟೆಸ್ಟ್ಗೆ ಅಂತ ಹೋದಾಗ ಅಲ್ಲಿ ನಿಜವಾಗ್ಲೂ ಮೂಳೆಗಳಿಗೆ ಅಕಸ್ಮಾತ್ ಪತ್ತೆ ಹಚ್ಚುತ್ತಾರೆ ಅಂತ ಅನ್ನೋದಾದರೆ ಗೌರ್ಮೆಂಟ್ ಕಡೆಯಿಂದ ಏನೇನು ಫೆಸಿಲಿಟಿ ಕೊಡಬೇಕು ಕೊಡ್ತಾರೆ ಅಷ್ಟೇ. ಅಕಸ್ಮಾತ್ ಪತ್ತೆ ಹಚ್ಚುವ ಒಂದು ವಿಧಾನ ಹೇಗಿದೆ ಅಂತಂದರೆ ನಿಜವಾಗ್ಲೂ ಇಲ್ಲಿ ಇದು ಇವಳ ದೇಹ ಇದೇ ಒಂದು ಈಗ ನೋಡಿ ಒಂದು ಈ ನಮ್ಮ ಇಂಥವ್ರದ್ದೇ ಒಂದು ಹೆಸ್ರದು ಅಂತ ಕಂಡಿಡಿದಾಗ ಅಲ್ಲಿನ ನಿಯರ್ ಬೈ ಸ್ಥಳೀಯರು ಯಾರು ಇರ್ತಾರೆ ಅವ್ರಿಗೆ ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಾಗ್ಬೋದು. ನೋಡಿ, ಎಷ್ಟೋ ಜನಕ್ಕೆ ಇಲ್ಲಿ ಅಲ್ಲಿ ನ್ಯಾಯನೇ ಸಿಕ್ಕಿಲ್ಲ. ನೋಡಿ, ಅಲ್ಲೆಲ್ಲೋ ಗಿಡ ಗುಂಟೆಗಳಲ್ಲಿ ಮರ ಗಿಡಗಳೆಲ್ಲ ಬೆಳ್ಕೊಂಡಿರುವಂಥ ಒಂದು ಇದರಲ್ಲಿ ಒಂದು ಕಾರ್ಯಾಚರಣೆ ನಡೀತಾ ಇದೆ ಅಂತಂದರೆ ಅಲ್ಲೆಲ್ಲೋ ನೋಡಿ, ಅಲ್ಲೆಲ್ಲೋ ಒಂದು ಕಾರ್ಯಾಚರಣೆ ಅಂತಂದರೆ ಅಲ್ಲೆಲ್ಲೋ ಒಂದು ಸಣ್ಣ ಪುಟ್ಟ ಗಿಡಗಳೆಲ್ಲ ಬೆಳೆದಿದೆ, ದೊಡ್ಡ ದೊಡ್ಡ ಮರಗಳೆಲ್ಲ ಬೆಳೆದಿದೆ. ಮತ್ತು ಈಗೆಲ್ಲ ಕಾಡಲ್ಲಿ ಅದೆಲ್ಲ ನೋಡಿ ಎಷ್ಟೋ ವರ್ಷಗಳಿಂದ ಆಗಿರ್ತಕ್ಕಂಥ ಈ ಕೇಸಲ್ಲಿ ಆ ಕಾಡಲ್ಲಿ ನಿಜವಾಗ್ಲೂ ಅದು ಆಗ್ತಾ ಇದೆಯಾ? ಆ ಕಾಡು ಅದೆಲ್ಲ ಒಂಥರ ಫುಲ್ಲು ಕಾಡದು, ಒಂಥರ ಏನೋ ಒಂದು ದೊಡ್ಡ ಕಾಡು. ಆ ಕಾಡೊಳಗಡೆ ಈಗ ಅಸ್ಥಿ ಪಂಜರವನ್ನು ಹುಡುಕ್ಬೇಕು ಅಂತ ಕೂಡ ಹೊರಟಿರ್ತಕ್ಕಂಥದ್ರಲ್ಲಿ ನಿಜವಾಗ್ಲೂ ಕೂಡ ಒಂದೇನೋ ಸಣ್ಣ ಪ್ರೂಫ್ ಥರ ಸಿಕ್ಕಿದೆ ಅಷ್ಟೇ. ಆ ಪ್ರೂಫ್ ನಿಜವಾಗ್ಲೂ ಕೂಡ ಈಗ ಸುತ್ತಮುತ್ತ ಇರೋ ಕಾಡನ್ನೆಲ್ಲ ನಾಶ ಮಾಡಬೇಕಾಗುತ್ತೆ. ಇನ್ನು ಎಷ್ಟೆಷ್ಟು ಅಸ್ಥಿ ಪಂಜರಗಳನ್ನು ತೆಗಿಬೇಕು, ಇನ್ನು ಎಷ್ಟೆಷ್ಟು ನೆಲವನ್ನು ಅಗಿಬೇಕು ಅಂದರೆ ಸುತ್ತಮುತ್ತ ಗಿಡ ಮರಗಳನ್ನ ಎಲ್ಲನೂ ನಾಶ ಮಾಡಬೇಕಾಗುತ್ತೆ. ಮತ್ತು ಅಲ್ಲೆಲ್ಲ ನೋಡಿ ಎಷ್ಟೋ ವರ್ಷಗಳ ಹಿಂದಿನ ಕೇಸ್ ಆಗಿರೋದ್ರಿಂದ ಇದು ಬರ್ತಾ ಇದೆ, ಪರವಾಗಿಲ್ಲ. ಸುತ್ತಮುತ್ತ ಕಾಡೆಲ್ಲ ನಾಶ ಮಾಡಿ ತೆಗೆದು ಅಸ್ಥಿ ಪಂಜರವನ್ನು ಎಲ್ಲನೂ ಇದು ಮಾಡಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಏನಾದರೂ ಮುಂದೆ ಏನಾಗುತ್ತೆ ಅನ್ನೋದು ಇಲ್ಲಿ ಕಾದು ನೋಡಬೇಕು. ನಿಜವಾಗ್ಲೂ ಅಸ್ಥಿ ಪಂಜರ ಸಿಕ್ಕಿದ ಮೇಲೆ ಈಗ ನೋಡಿ ಸಿಕ್ಕಿದೆಯಲ್ಲ, DNA ಟೆಸ್ಟಲ್ಲಿ ಯಾವ ರೀತಿ ಪರೀಕ್ಷೆ ಮಾಡ್ತಾರೆ, ಪರೀಕ್ಷೆ ಮಾಡಿದ್ರು ಇಂಥವ್ರದ್ದೇ ದೇಹ. ಈಗ ನೋಡಿ, ಇವ್ರ ಹೆಸರು ಸುಮಾ, ಇವ್ರ ಹೆಸರು ಪ್ರವೀಣ, ಅದು ಗಂಡ ಹೆಣ್ಣ. ನೋಡಿ, ಇದು ಗಂಡು ಹೆಣ್ಣಿನ ಅಸ್ಥಿ ಪಂಜರವ ಎಲ್ಲನೂ ಕೂಡ ಕಂಡುಹಿಡಿಕಂಥದ್ದು ಅಷ್ಟು ಈಸಿ ಅಲ್ಲ. ಯಾಕೆ ಅಂತಂದರೆ ಅದು ಏನೋ ಒಂದು ಬ್ಲಡ್ ಟೆಸ್ಟ್ ಮಾಡ್ತೀವಲ್ಲ, ಅದೊಂದು DNA ಪರೀಕ್ಷೆನೋ ಏನೋ ಒಂದು ಮಾಡ್ಕೊಂಡಿರ್ಬೋದಿತ್ತು, ಅದು ಈಸಿ ಇರ್ತಿತ್ತು. ಇದು ಮೂಳೆಗಳಿಂದ ಪರೀಕ್ಷೆ ಅಷ್ಟು ಈಸಿ ಅಲ್ಲ ಅಂತ ನನಗನ್ನಿಸ್ತಾ ಇದೆ. ಸೊ ಅದಕ್ಕೆ ನಿಮ್ಗೇನು ಅನಿಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಸ್ನೇಹಿತರೆ, ಒಂದು ಅಸ್ಥಿ ಪಂಜರವನ್ನು ನಾವಲ್ಲಿ ಹುಡುಕಿ ಕಂಡುಹಿಡಿತೀವಿ ಅಂತಂದರೆ ಅದು ಅಷ್ಟು ಒಂದು ಈಸಿ ಆಗುವಂಥದ್ದು ವಿಷಯನೇ ಅಲ್ಲ ಅದು. ಯಾಕೆ ಅಂತಂದರೆ ಇದರಲ್ಲೆಲ್ಲ ನಿಮಗೂ ಕೂಡ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಮೆಡಿಕಲ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೆಲವು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಈಗ ನೋಡಿ, SIT ತನಿಖೆ ಮೆಡಿಕಲ್ ಇದೇನೋ ಕೊಟ್ಬಿಟ್ಟಿದೆ, ಒಂದು ಏನೋ ಸಿಕ್ತು ಅಂತ ಅಂದ್ಬಿಟ್ಟು ಕೂಡ DNA test ಕೊಡ್ತಾ ಇದೆ ಅಂತ ನಾಳೆ ಸುದ್ದಿ ಬರ್ತಾ ಇದೆ. ನೆಕ್ಸ್ಟ್ ಮುಂದಿನ ವೇಳೆ ನೋಡೋಣ ಏನಾಗುತ್ತೆ.